ಮಂತ್ರಿ ದಂಗೆ ಹೇಳಿ ಒಂದು ದಿನ ಮಾತಾಡಲಿಲ್ಲ ಓಲಿ ಈಗ ಅಲಯನ್ಸ್ ಮಾಡ್ಕೊಂಡವ್ರೆ ಅಲಯನ್ಸ್ ಮಾಡ್ಕೊಳ್ಳದೆ ಇರುವಾಗ ಮಾತಾಡಿದ್ರ ಅದರಿಂದ ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡಲಿಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ ನಮಗೆ ಇದರಿಂದ ಈ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಬೆಲೆ ಏರಿಸಿರೋದರಿಂದ ಒಂದು ಮೂರು ಸಾವಿರ ಕೋಟಿ ಬರ್ಬೋದು ಅರವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಅರವತ್ತು ಸಾವಿರ ಕೋಟಿ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು ಆಕ್ಚುಯಲಿ ಯಾರು ಕೊಡ್ತಾ ಇದ್ದೀವಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಶ್ರೀಮಂತರಿಗೆ ಕೊಡ್ತಾ ಇದ್ದೀವ ಇವರು ನರೇಂದ್ರ ಮೋದಿಯವ್ರ ಥರ ಅಂಬಾನಿ ಅದಾನಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ ಕೋಟ್ಯಾಧಿಪತಿಗಳಿಗೆ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಸಾಲ ಮನ್ನಾ ಮಾಡ್ತಾ ಇದೀವ ರೈತರ ಸಾಲ ಮನ್ನಾ ಮಾಡಿ ಅಂದ್ರೆ ಒಂದು ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಲಿಲ್ಲ ಹೋಗ್ತಾ ಇವರು ನಮಗೆ ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದಾರೆ ನೋಡಪ್ಪ ನಮಗೆ ಸೀಮಿತ ಕ್ಷೇತ್ರ ಇರೋದು ನಾವು ತೆರಿಗೆನ ಬೇರೆ ರಾಜ್ಯಗಳಿಗಿಂತ ಹೆಚ್ಚು ಮಾಡಕ್ಕೆ ಹೋಗಿಲ್ಲ ಗೊತ್ತಾಯ್ತಾ ನಾವು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಮಾಡಿದ್ದೀವಿ ನಾವು ಹೆಚ್ಚು ಮಾಡಿದರೂ ಕೂಡ ಕಡಿಮೆ ಮಾಡಿದ್ದೀವಿ ಅದನ್ನು ರಾಜ್ಯದ ಅಭಿವೃದ್ಧಿಗೋಸ್ಕರ ಬಳಸ್ತಕ್ಕಂಥ ಕೆಲಸ ಮಾಡ್ತೀನಿ ನಾನು ಪಕ್ಕದ ರಾಜ್ಯಗಳಲ್ಲೆಲ್ಲ ಜಾಸ್ತಿ ಈಗ ಸಂಪನ್ಮೂಲ ಹೆಚ್ಚು ಮಾಡ್ಬೇಕಲ್ಲಪ್ಪ ಸಂಪನ್ಮೂಲ ಇಲ್ದೇನೆ ಅಭಿವೃದ್ಧಿ ಮಾಡೋಕ್ಕಾಗತ್ತಾ ಕೊರತೆ ಕೊರತೆ ಏನು ಕೊರತೆ ಬಜೆಟ್ ಮಂಡಿಸಿದ ಮೇಲೆ ಮಾಡಿರೋದು ನಾನು ಬಜೆಟ್ ಮಂಡಿಸಿದ ಬಜೆಟ್ ಮಂಡಿಸಿದ್ದೀನಿ ನಾನು ಮೂರು ಲಕ್ಷದ ಎಪ್ಪತ್ತ ಎರಡು ಸಾವಿರ ಕೋಟಿ ರೂಪಾಯಿಗೆ ಬಜೆಟ್ ಮಂಡಿಸಿದ್ದೀನಿ ಹಾಗೆ ಚೆನ್ನಾಗಿ ಮಾಡಿಲ್ಲ ಈಗ ಇರ್ತಕ್ಕಂಥ ಸಂಪನ್ಮೂಲ ಕ್ರೋಢೀಕರಣ ಮಾಡಲಿಕ್ಕೋಸ್ಕರವಾಗಿ ಮತ್ತು ಯಾರಿಗೂ ತೊಂದರೆ ಆಗದೆ ರೀತಿಯಲ್ಲಿ ಪಕ್ಕದ ರಾಜ್ಯಗಳಿಗಿಂತ ಜಾಸ್ತಿ ಆಗದ ರೀತಿಯಲ್ಲಿ ಹೆಚ್ಚು ಮಾಡಿಲ್ಲ ಇದು ನಮಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋರು ಗೊತ್ತಿಲ್ಲ ನಾಗಂತೇಳಿ ಕರ್ನಾಟಕ ಏನು ತುಂಬಿ ತುಳುಕ್ತಾ ಇದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ ಬಟ್ ರಿಸೋರ್ಸಸ್ ಹೆಚ್ಚು ಮಾಡ್ಕೊಂಡ್ರೆ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅದು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕ ಬೇಡ ಇವತ್ತು ಹಾಂ ಪಿಯವರು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ರೂಪಾಯಿ ನಲ್ವತ್ತೆಂಟು ಪೈಸೆ ಇದ್ದದನ್ನ ಮೂವತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಮಾಡಿದ್ರಲ್ಲ ಎಕ್ಸೈಜ್ ಡ್ಯೂಟಿನ ಬಿ ಜೆ ಪಿ ಮೇಲೆ ಅದು ಹೇಳ್ಬೇಕು ಬೇಡ ಹಾಂ ಹೇಳ್ಬೇಕು ಬೇಡ ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ತ್ಮೂರು ಪೈಸೆ ಮಾಡಿದ್ರಲ್ಲ ಆಗ ಹೇಳ್ಬೇಕ ಬೇಡ ನಾನ್ನೂರ ಹದಿನಾಲ್ಕು ರೂಪಾಯಿ ನಾನ್ನೂರ ಹತ್ತು ರೂಪಾಯಿ ಇದ್ದದನ್ನ ಗ್ಯಾಸ್ ಗ್ಯಾಸ್ ಬೆಲೆನ ಎಂಟುನೂರ ಐದು ರೂಪಾಯಿ ಮಾಡಿದ್ರಲ್ಲ ಈಗ ಆಗ ಆಗ ವರೆಯಾಗಲಿಲ್ಲ ಬಡವರಿಗೆ ಆಗ ವರೆಯಾಗ್ಲಿಲ್ಲ ಬಡವರಿಗೆ ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಸರ್ಕಾರಕ್ಕೆ ಬಂದದ್ದು ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ ಅಚ್ಚೇದಿ ನಾಯಕ ನಾನು ಯಾರು ಹೇಳ್ದವರು ಹಾಂ ನಾನು ಹೇಳಿದ್ದು ನನಗೆ ನಾನು ಆ ಥರ ಹೇಳಿದ್ದಿಲ್ಲ ಒಬ್ಬರು ಒಬ್ಬರು ಕೇಳಿ ಇವ್ನು ಕೇಳ್ತಾವೆ ಇವನು

ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ಒಬ್ರು ಮಾತಾಡ್ಬೇಕು ಸುಮ್ಮನೆ ಎಲ್ಲರೂ ಮಾತಾಡ್ಬೇಕು ಕೇಳಪ್ಪ ಇಲ್ಲಿ ಕೇಳ ಇಲ್ರಿ ಕೇಳ್ರಿ ಸ್ವಲ್ಪ ನಾವು ಆಯ್ತು ಕೇಳ ಆಯ್ತಲ್ಲ ನಿಮ್ ಪ್ರಶ್ನೆ ಕಂಪ್ಲೀಟ್ ಆಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಾರಂತ ಬಿಜೆಪಿಯವರು ಆರೋಪ ಹದಿನೇ ಹೇಳಿದ್ದು ಫಸ್ಟ್ ಆಫ್ ಆಲ್ ಬಿ ಜೆ ಪಿಯವರಿಗೆ ಯಾವುದೇ ನೈತಿಕತೆ ಇಲ್ಲ ನಂಬರ್ ಒನ್ ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ನಂಬರ್ ಟು ಬಡವ್ರ ಬಗ್ಗೆ ಜನಸಾಮಾನ್ಯರ ಬಗ್ಗೆ ಅವರ ಅಭಿವೃದ್ಧಿ ಬಗ್ಗೆ ಯಾವುದೇ ಅವರಿಗೆ ಕಾಳಜಿ ಇಲ್ಲ ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಯ್ತಾಯಿದ್ರು ಕೂಡ ಕೆರಿಗೆ ಪಾಲಲ್ಲಿ ಅನ್ಯಾಯ ಆಯಿತು ಬೇರೆ ಬೇರೆ ಇದರಲ್ಲಿ ಅನ್ಯಾಯ ಆಯಿತು ಆಗಲೂ ಕೂಡ ಮಾತಾಡಲಿಲ್ಲ ಅವ್ರಿಗೆ ಯಾ ವಾಟ್ ಮಾರಲ್ ರೈಟ್ ದೆ ಹ್ಯಾವ್ ನಂಬರ್ ಒನ್ ನಂಬರ್ ಟು ನಮಗೆ ಭಾಳ ಜನ ಪಾರ್ಲಿಮೆಂಟ್ನಲ್ಲಿ ಸೀಟ್ ಕಡಿಮೆ ಆಗೋಯ್ತು ಸೀಟ್ ಕಡಿಮೆ ಆಗೋಯ್ತು ವೋಟ್ ಕಡಿಮೆ ಆಗೋಯ್ತು ನಮಗೆ ಎಷ್ಟು ಕೋಟ ವೋಟ್ ಬಂದಿರೋದು ಮೂವತ್ತ ಒಂದು ಪರ್ಸೆಂಟಿಂದ ನಲವತ್ತೈದು ಪರ್ಸೆಂಟುಗಿಂತ ಜಾಸ್ತಿ ಆಗಿದೆ ಓಟ್ ಓಟ್ ಪರ್ಸೆಂಟೇಜ್ ಕಡಿಮೆ ಆಯಿತು ಜಾಸ್ತಿ ಆಯಿತು ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು ಗೊತ್ತಾಯ್ತಾ ಒಂದು ಒಂದು ಸೀಟ್ ಇತ್ತು ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದೇ ಸೀಟ್ ಇದ್ದದು ಒಂಬತ್ತು ಸೀಟ್ ಬಂತು ನಾವು ಸೋತಿದ್ದೇವ ಅವ್ರು ಎಷ್ಟಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟಿರಪ್ಪ ಇದ್ದರು ಹಾಂ ಟ್ವೆಂಟಿ ಫೈವ್ ಎಲ್ಲ ಇಪ್ಪತ್ತೈದು ಈಗ ಈಗ ಎಷ್ಟು ಹಾ ಸೋತರವರು ನಾವು ಅವರ ಸುಮ್ಮನೆ ಏನೋ ಏನೋ ಹೇಳುತ್ತೀರಿ ನೀವು ಅನಲೈಸು ಮಾಡಲ್ಲ ಏನೂ ಇಲ್ಲ ಅವರು ನಮಗಿಂತ ಪಾಯಿಂಟ್ ಸಮಥಿಂಗ್ ಎಷ್ಟೋ ಹೆಚ್ಚಾಗಿದ್ದಾರೆ ಅಷ್ಟೇ ಓಟು ಅದು ಏನೋ ಅಲೆಯನ್ಸ್ ಮಾಡ ನಾವು ಮೂವತ್ತೊಂದು ಪರ್ಸೆಂಟ್ ಇತ್ತು ಓದ್ಸಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಈಗ ನಲವತ್ತೈದು ಪರ್ಸೆಂಟ್ಗೆ ಹೋಗಿದ್ದೀವಿ ಗೊತ್ತಾಯ್ತ ಸುಮಾರು ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ ಒಂದು ಒಂದು ಸೀಟಿಂದ ಒಂಬತ್ತು ಸೀಟ್ಗೆ ಹೋಗಿದ್ದೀವಿ ಕೇಂದ್ರದಲ್ಲಿ ಅವರು ಎಷ್ಟು ಸೀಟ್ ಇದ್ದರು ಬಿಜೆಪಿ ಎಷ್ಟು ಎಷ್ಟು ಎಷ್ಟಿದ್ರಯ್ಯ ಎಷ್ಟಿದ್ರಪ್ಪ ಬಿಜೆಪಿ ಎಷ್ಟಿದ್ದಯ್ಯ ಕೇಂದ್ರದಲ್ಲಿ ಮುನ್ನೂರು ಮೂರು ಇದ್ರು ಈಗ ಎಷ್ಟು ಬಂದವ್ರೆ ಇನ್ನೂರು ನಲ್ವತ್ತು ಬಂದವ್ರೆ ಯಾರು ಸೋತಿರೋರು ಯಾರು ಸುಮ್ಮನೆ ಗೊತ್ತಿಲ್ಲ ಏನೋ ಪ್ರಶ್ನೆ ಕೇಳೋದು ಇವನು ಹಾಂ ಯಾರು ಹೇಳಿಲ್ಲ ಯಾರು ಹೇಳಿಲ್ಲ ಯಾವ ಸಂದರ್ಭದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನ್ನ ಹತ್ರ ಬಂದು ಯಾರು ಕೂಡ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡು ಕೊಟ್ಟಿಲ್ಲ ಆಮೇಲೆ ಇಷ್ಟು ಇದು ಮಾತ್ರ ಹೇಳ್ತೀನಿ ಇದು ಬಡವರ ಕಾರ್ಯಕ್ರಮ ಇದಕ್ಕೂ ಚುನಾವಣೆಗೂ ಸಂಬಂಧ ಇಲ್ಲ ಓಟ್ಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಲಿಕ್ಕೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮುಂದುವರಿಸ್ತೀವಿ ಅದಕ್ಕೂ ಇವತ್ತು ಸಂಬಂಧನಾ ಬಗ್ಗೆ ಅದು ಆಮೇಲೆ ಹೇಳ್ತಿದ್ದೀವಿ

್ರಿ ಇವ್ರು ಕೇಳ್ತಾವ್ರೆ ನೀವು ಅವ್ರು ಇವ್ರು ಕೇಳಿದಾರೆ ಆಮೇಲೆ ನೀವು ಕೇಳಿ ನೀವು ಎಷ್ಟು ಸಾರಿ ಈ ಥರ ಬರೆದಿದ್ದೀರಿ ಅದ್ರ ವಿರುದ್ಧವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಎಲ್ಲ ನೀವು ಹೇಳಪ್ಪ ನೀನು ಎಷ್ಟು ಬರ್ದಿದ್ದೀನಿ ನಿಮ್ಮ ಪತ್ರಿಕೆ ಯಾರು ಬ ಯಾವ ಪತ್ರಿಕೆ ಅದು ಆಯ್ತ್ ಏನು ನಾನು ನೋಡಿದೆ ವಿನಲ್ಲಿ ಏನು ಸರ್ಕಾರದ ದುಡ್ಡು ಜನರ ದುಡ್ಡು ನಾನೆಲ್ಲ ಟಿ ವಿನಲ್ಲಿ ನೋಡಿದೆ ಅವರು ನರೇಂದ್ರ ಮೋದಿಯವರು ಇದೆಲ್ಲ ಎಕ್ಸೈಸ್ ಡ್ಯೂಟಿ ಹೆಚ್ಚು ಮಾಡಿದಾಗ ನೀವೇನು ಏನು ವಿರೋಧ ಮಾಡಿದ್ರಿ ಎಲ್ಲಿ ಎಲ್ಲಿ ಬರೆದ್ರಿ ನಾವು ಪ್ರತಿಭಟನೆ ಮಾಡೋದು ನೀವೆಲ್ಲಿ ಬರ್ದ್ರಿ ಸುಮ್ಮನೆ ಹೇಳೋದು ನರೇಂದ್ರ ಮೋದಿಯವರು ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದರೂ ಕೂಡ ಐವತ್ತು ಡಾಲರ್ ಬಂದರೂ ಕೂಡ ನೂರದ ಮೂರು ಡಾಲರ್ ಇದ್ದದ್ದು ಐವತ್ತು ಡಾಲರ್ ಬಂದರೂ ಕೂಡ ಎಕ್ಸೈಸ್ ಡ್ಯೂಟಿನ ಜಾಸ್ತಿ ಮಾಡಿದ್ರು ಕೂಡ ಒಬ್ಬರು ಬರೀ ಒಬ್ಬರು ಬರೀಲಿಲ್ಲ ಈಗ ಆಯ್ತು ನಿದ್ದಾಯ್ತು ಅವರು ಅವರು ಬರೀ ಈ ಕಡೆ ಬರ್ರಿ ಈ ಕಡೆ ಬರ್ರಿ

ಅದನ್ನೂ ಮಾಡ್ತಾ ಇದ್ದೀವಿ ಅದನ್ನು ನೋಡಪ್ಪ ಏಪ್ರಿಲ್ ಮೇ ಎಲೆಕ್ಷನ್ ಇತ್ತಲ್ವಾ ಕೋಡ್ ಆಫ್ ಕಂಡಕ್ಟ್ ಇತ್ತಲ್ವಾ ಆಗ ರಿವ್ಯೂ ಮಾಡೋಕ್ಕಾಗಲಿಲ್ಲ ರಿವ್ಯೂ ಮಾಡೋಕ್ಕಾಗಲಿಲ್ಲ ನಾನು ರಿವ್ಯೂ ಮಾಡಿದ್ದೀನಿ ಈಗ ಅವ್ರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ದೀನಿ ಹೋದ್ಸಾರಿ ಏನಾಯಿತು ನೀವು ತಿಳ್ಕೋಬೇಕು ಸ್ವಲ್ಪ ನಾನು ಮಧ್ಯದಲ್ಲಿ ಬಜೆಟ್ ಮಂಡಿಸ್ದೆ ಜುಲೈ ತಿಂಗಳಲ್ಲಿ ಬಸವರಾಜ್ ಬೊಮ್ಮಾಯಿ ಆಗಲೇ ಬಜೆಟ್ ಮಂಡಿಸ್ಬಿಟ್ಟಿದ್ರು ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕಕ್ಕೆ ಬಜೆಟ್ ಮಂಡಿಸ್ಬಿಟ್ಟಿದ್ರು ಅವರು ಒಂದು ಟಾರ್ಗೆಟ್ ಕೊಟ್ಟಿದ್ದರು ನಾನು ಬಂದ ಮೇಲೆ ಇನ್ನೂ ಹೆಚ್ಚು ಟಾರ್ಗೆಟ್ ಕೊಟ್ಟೆ ತೆರಿಗೆ ಟಾರ್ಗೆಟ್ ಹಾಗಾಗಿ ಟಾರ್ಗೆಟನ್ನು ರೀಚ್ ಆಗೋಕ್ಕಾಗಲಿಲ್ಲ ನಂಬರ್ ಒನ್ ನಂಬರ್ ಟೂ ಈ ಸಾರಿ ಟಾರ್ಗೆಟ್ ಕೊಟ್ಟಿದ್ದೀವಿ ಮತ್ತು ಕೋಡ್ ಆಫ್ ಕಾಂಡಕ್ಟ್ ಬಂತು ಎಲೆಕ್ಷನ್ ಬಂತು ಮೇ ಏಪ್ರಿಲ್ ಮೇ ಜೂನಲ್ಲಿ ರಿವ್ಯೂ ಮಾಡಿದ್ದೀನಿ ಈ ಸಾರಿ ಟಾರ್ಗೆಟ್ ರೀಚ್ ಆಗೇ ಆಗ್ತೀವಿ ಇದನ್ನು ಟಾರ್ಗೆಟ್ ರೀ ರೀಚ್ ಆಗ್ಬಿ ಆಗ್ತೀವಿ ಅಂದ ತಕ್ಷಣ ರಿಸೋರ್ಸಸ್ ಮೊಬಲೈಸ್ ಮಾಡಬಾರ್ದು ಅಂತ ಇಲ್ಲ ನೀವೆಲ್ಲ ಸ್ವಲ್ಪ ದಯಮಾಡಿ ಹೇಳಿ ಕೇಂದ್ರದವರಿಗೆ ನಮಗೆಲ್ಲ ನಾವು ಪಾಲು ಕೊಡಬೇಕಲ್ಲ ಹೆಚ್ಚಾಗಿ ಆ ಪಾಲ್ ಕೊಡ್ಸಕ್ಕೆ ಹೇಳಿ ಹಾಂ ಇಲ್ಲ ಅದು ಆಮೇಲೆ ಹೇಳ್ತೀವಿ ನಿಂದಾಗೋಯ್ತು ಬಿಡಪ್ಪ ಬೇರೆ ಏ ನಿಂದ ನಿಂದಾಗೋಯ್ತು ಮತ್ತೆ ಪ್ರಶ್ನೆ ಕೋಟ ಮುಗಿದೋಯ್ತು ಇವನು ಇವನು ಇಲ್ಲ ಸಿ ಬೇರೆ ರಾಜ್ಯಗಳಿಗಿಂತ ಕಡಿಮೆ ಇದೆ ಬಿ ಜೆ ಪಿ ಸರ್ಕಾರಗಳಿಗಿಂತ ಕಡಿಮೆ ಇದೆ ಬಿ ಜೆ ಪಿಯವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಈಗ ನಾವು ಮಾಡಿರ್ತಕ್ಕಂಥದ್ದು ಜನಸಾಮಾನ್ಯರ ಹಿತವನ್ನು ಕೂಡ ಇಟ್ಕೊಂಡು ಬೇರೆ ಪಕ್ಕದ ರಾಜ್ಯಗಳನ್ನ ಇರ್ತಕ್ಕಂಥ ಬೆಲೆಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ಈಗ ಮಾಡಿದ್ದೀವಿ ಮೂರು ಸಾವಿರ ಮೂರು ಸಾವಿರ ಮೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ ಅದೇನು ದೊಡ್ಡ ಹೊರೆ ಏನಲ್ಲ ಜನ ಇಲ್ಲ ಪಿಯವರು ಮಾಡ್ತಾ ಇರೋದು ನೀವು ಮಾಡ್ತಾ ಇರೋದು ಯಾರು ಆತಂಕಪ್ಪ ನಾವು ಎಲ್ಲಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಚ ಈಗ ರಿಸೋರ್ಸಸನ್ನು ಮೊಬಲೈಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ ಜನರಿಗೆ ತೊಂದರೆ ಆಗದೆ ರೀತಿಯಲ್ಲಿ ಯಾವ ತೆರಿಗೆ ಕೂಡ ಹೆಚ್ಚು ಮಾಡುವ ಯಾವುದು ಬಸ್ ಯಾವಾಗ ಹೆಚ್ಚು ಮಾಡಿದ್ದದು ಗೊತ್ತಾ ನಿಮಗೆ ಅಲ್ಲ ಯಾವಾಗ ಹೆಚ್ಚು ಮಾಡಿದ್ದದು ಇಲ್ಲ ಇಲ್ಲ ಈಗ ಸದ್ಯಕ್ಕೆ ಇಲ್ಲ